ಭುಗಿಲೆದ್ದ Nepal ದಲ್ಲಿ ಸಿಲುಕಿರುವಂತಹ ಕನ್ನಡಿಗರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಲಾರದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನ್ನನ್ನ ಒಬ್ರು ಸಂಪರ್ಕ ಮಾಡಿದ್ರು, ಅವ್ರ ಜೊತೆ ನಾನು ಮಾತಾಡಿದ್ದೀನಿ. ಅದೊಂದ್ ಕಡೆ ಒಂದೆರಡು ದಿನದಲ್ಲಿ ವಾತಾವರಣ ತಿಳಿಯಾಗತ್ತೆ. ಪ್ರಸ್ತುತ ಯಾರು ಎಲ್ಲಿದ್ದಾರೋ ಅಲ್ಲೇ ಜಾಗೃತರಾಗಿರಿ. ಒಂದು ವೇಳೆ ರಾಜ್ಯ ಸರ್ಕಾರ ಸೂಚನೆ ಕೊಟ್ರೆ ನಾನು ಅಲ್ಲಿಗೆ ಹೋಗೋದಕ್ಕೆ ರೆಡಿ ಇದ್ದೀನಿ. ಈ ತರದ್ ಏನಾದ್ರೂ ತೊಂದರೆಗಳಾದ್ರೆ ಮೊದಲು ಸಂತೋಷ್ ಲಾಡ್ ಅವರು ಅಲ್ಲಿಗೆ ಹೋಗುವಂತ ಕೆಲಸ ಮಾಡ್ತಾರೆ. ಹಿಂದೆ ಎಲ್ಲ ಅದೇ ತರದ ವಿಚಾರವನ್ನು ನಾವು ನೋಡಿದೀವಿ. ಸದ್ಯಕ್ಕೆ ಅಲ್ಲಿನ ವಾತಾವರಣ ಬಹಳ ಭೀತಿ ಹುಟ್ಟಿಸುವಂತಿದೆ. ಇದು ರೆಸ್ಕ್ಯೂ ಕಾರ್ಯಾಚರಣೆ ಅಲ್ಲ, ದೇಶದಲ್ಲಿನ ಆಂತರಿಕ ಗಲಭೆ, ಅಲ್ಲಿನ ಸಮಸ್ಯೆ ತಿಳಿಯಾಗುವವರೆಗೆ ನಾವು ಕಾಯಲೇಬೇಕು ಅನ್ನುವಂತ ವಿಚಾರವನ್ನ ಸಂತೋಷ್ ಲಾಡ್ ಹೇಳಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ.
ಅವರಿಗೆ ನನಗೆ ಯಾರ್ಯಾರು ಸಂಪರ್ಕದಲ್ಲಿದೆ ಅವ್ರಿಗೆ ಹೇಳಿರ್ತಕ್ಕಂಥದ್ದು ಇಷ್ಟೇ, ಇನ್ನ ಒಂದ್ ದಿವಸ ಅಥವಾ 2 ದಿನದಲ್ಲಿ ಇದು ತಿಳಿ ಆಗುತ್ತೆ. ಎಲ್ಲಿದ್ರೆ ಅಲ್ಲೇ ಸೇಫ್ಟಿ ಆಗಿರ್ರಿ. ಅಲ್ಲಿ ಗೌರ್ಮೆಂಟ್ ಆಗಿರ್ಲಿ, ಅಲ್ಲಿ ಡಿಪಾರ್ಟ್ಮೆಂಟ್ಗಳು ಏನ್ ಹೇಳ್ತವೆ, ಅಲ್ಲಿ ಯಾರು ಇಲಾಖೆಯವ್ರು ಏನ್ ಹೇಳ್ತಾರೆ ಅದನ್ನ ಸ್ವಲ್ಪ ಫಾಲೋ ಮಾಡಿ. ರಿಸ್ಕ್ ತಗೊಂಡು ಎಲ್ಲಿ ಹೊರಗ್ ಬರಕ್ ಹೋಗ್ಬೇಡಿ, ಎಲ್ಲಿದ್ರೆ ಅಲ್ಲೇ ಒಳಗಡೆ ಅಂತ ಹೇಳಿದ್ದೀನಿ ನಾನು ಅವ್ರಿಗೆ. ಯೂಶಲಿ ರೆಸ್ಕ್ಯೂ ಆಪರೇಷನ್ ಇದ್ರೆ ಎಲ್ಲರೂ ಹೋಗಿ ಮಾಡ್ಬೋದು. ಇದು ಒಂಥರ ಬೇರೆ ತರ ಸಿಚುವೇಶನ್ ಇದೆ. ನನ್ನ ಪ್ರಕಾರ ನಾವು ಹೋದ್ರು ಕೂಡ ಒಳಗಡೆ ಏನ್ ಮಾಡಕ್ಕಾಗಲ್ಲ. ಒಳಗಡೆ ಸಮಸ್ಯೆ ಇರೋದ್ರಿಂದ ಮೋಸ್ಟ್ಲಿ ಅಲ್ಲಿರ್ತಕ್ಕಂಥ ಏನೋ ಮಿಲಿಟರಿ ರೂಲ್ ಏನೋ ಬಂದು ಸ್ವಲ್ಪ ನಿಧಾನ ಆಗ್ತಂತ ಮಾತುಕತೆ ನನಗೆ ಕೊಡ್ತಿದೆ. But we have wait and see. I cannot comment anything as of now. ಅವರಿಗೆ ನನಗೆ ಯಾರ್ಯಾರು ಸಂಪರ್ಕದಲ್ಲಿದೆ ಅವ್ರಿಗೆ ಹೇಳಿರ್ತಕ್ಕಂಥದ್ದು ಇಷ್ಟೇ, ಇನ್ನ ಒಂದ್ ದಿವಸ ಅಥವಾ 2 ದಿನದಲ್ಲಿ ಇದು ತಿಳಿ ಆಗುತ್ತೆ. ಎಲ್ಲಿದ್ರೆ ಅಲ್ಲೇ ಸೇಫ್ಟಿ ಆಗಿರ್ರಿ. ಅಲ್ಲಿ ಗೌರ್ಮೆಂಟ್ ಆಗಿರ್ಲಿ, ಅಲ್ಲಿ ಡಿಪಾರ್ಟ್ಮೆಂಟ್ಗಳು ಏನ್ ಹೇಳ್ತವೆ, ಅಲ್ಲಿ ಯಾರು ಇಲಾಖೆಯವ್ರು ಏನ್ ಹೇಳ್ತಾರೆ ಅದನ್ನ ಸ್ವಲ್ಪ ಫಾಲೋ ಮಾಡಿ. ರಿಸ್ಕ್ ತಗೊಂಡು ಎಲ್ಲಿ ಹೊರಗ್ ಬರಕ್ ಹೋಗ್ಬೇಡಿ, ಎಲ್ಲಿದ್ರೆ ಅಲ್ಲೇ ಒಳಗಡೆ ಅಂತ ಹೇಳಿದ್ದೀನಿ ನಾನು ಅವ್ರಿಗೆ. ಯೂಶಲಿ ರೆಸ್ಕ್ಯೂ ಆಪರೇಷನ್ ಇದ್ರೆ ಎಲ್ಲರೂ ಹೋಗಿ ಮಾಡ್ಬೋದು. ಇದು ಒಂಥರ ಬೇರೆ ತರ ಸಿಚುವೇಶನ್ ಇದೆ. ನನ್ನ ಪ್ರಕಾರ ನಾವು ಹೋದ್ರು ಕೂಡ ಒಳಗಡೆ ಏನ್ ಮಾಡಕ್ಕಾಗಲ್ಲ. ಒಳಗಡೆ ಸಮಸ್ಯೆ ಇರೋದ್ರಿಂದ ಮೋಸ್ಟ್ಲಿ ಅಲ್ಲಿರ್ತಕ್ಕಂಥ ಏನೋ ಮಿಲಿಟರಿ ರೂಲ್ ಏನೋ ಬಂದು ಸ್ವಲ್ಪ ನಿಧಾನ ಆಗ್ತಂತ ಮಾತುಕತೆ ನನಗೆ ಕೊಡ್ತಿದೆ. But we have wait and see. I cannot comment anything as of now. ಅವರಿಗೆ ನನಗೆ ಯಾರ್ಯಾರು ಸಂಪರ್ಕದಲ್ಲಿದೆ ಅವ್ರಿಗೆ ಹೇಳಿರ್ತಕ್ಕಂಥ.